ಅಧಿಕಾರಿಗಳು ವರದಿ ಕೊಟ್ಟಿರೋದ್ರಿಂದ ಖಾತೆದಾರರಿಗೆ ನಿಮ್ಮ ಖಾತೆಯಲ್ಲಿರೋ ಅಮೌಂಟನ್ನು ಬಿಡುಗಡೆ ಮಾಡಿ ಅಂತೇಳಿ ಆದೇಶ ಮಾಡಿ. ಎರಡು ಹದಿನೇಳರ
ಮಣಿ ಮಣಿ
ಎರಡು ಎರಡು ಸಾವಿರದ ಇದು ಹದಿನೇಳನೇ ತಾರೀಕು
ನಮ್ಮ ಗ್ರೂಪ್ ಹಾಕಿ, ಅವ್ರದ್ದು ಬೇರೆ.
ಮಣಿ ಮಣಿ ಸರ್.
ಹದಿನೇಳನೇ ತಾರೀಕು ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿ ಇವತ್ತು ಎರಡು ತಿಂಗಳು ಆಗ್ತಾ ಡಿ ಸಿ ಅವರ ಆರ್ಡ್ರ್ ಪ್ರಕಾರ ನೀವು ಮಾಡಿ ಅಂತೇಳಿ ನಾವು ಇವ್ರಿಗೆ ಕರೆ ಮಾಡಿ ಹಾಂ ಮಾಕಿ ಡೆಲಿವರಿ ನಮ್ಮ ಗಮನಕ್ಕೆ ಬಂದಿಲ್ಲ, ಅದು ಏನಾಯಿತು ಏನೋ ನಾವು ಯಾರೂ ಹೋಗಿಲ್ಲ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಆರ್ಡರ್ ಕಾಪಿ ಇವ್ರಿಗೆ ಹಾಕಿ ಆಮೇಲೆ ಮೂರನೇ ನಾವು ತಿರುಗಿ ನಮ್ಗೆ ಪರಿಹಾರ ಕೊಡಿ ಅಂತೇಳಿ ರೋಡ್ ಬಂದು ಕೂತ್ಕೊಂಡು ಆವರ ಜರ್ನಿ ಮಾಡ್ತಾ ಇದ್ವಿ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಬಂದರು, ನಮ್ಮ ಅಲ್ಲಿ ಇವರು ಅರುಣ್ ಸರ್ ಬಂದರು. ನೋಡಪ್ಪ ನಾನು ಚಿತ್ತೂರು ಬಿ ಡಿ ಹತ್ರ ಮಾತಾಡ್ತೀನಿ, ಮಾತಾಡಿ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ. ಮತ್ತು ಹೆಲ್ತ್ ಇಶ್ಯೂ ಆಗಿತ್ತು, ಹೆಲ್ತ್ ಇಶ್ಯೂ ಆಯ್ತು ನಾವೇ ಹೋದ್ವಿ ಚಿತ್ತೂರು ಬಿ ಡಿ ಹತ್ರ ಹೋಗಿ ಅಲ್ಲಿ ಮನವಿ ಕೊಟ್ಟು ಬಂದ್ವಿ.
ಹ್ಮ್
ದಯವಿಟ್ಟು I will request ಮಾಡ್ಕೊತಾರೆ ಬಡ ರೈತರು ಮಾಡಿ. ಆಮೇಲೆ ಹಾಸ್ಪಿಟಲ್ ಅವರು ನೋಡ್ಕೊಂಡ್ಬಂದು ತಿರುಗಿ ತಿರುಗಿ ಇವರು ಬಂದರು, ಡಿ ಸಿ ಆಫೀಸಿಗೆ ಬಂದರು. ನಮಗೆ ಕನ್ನಡ ಅರ್ಥ ಆಗಲ್ಲ, ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮತ್ತು ಇಂಗ್ಲೀಷಲ್ಲೂ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೈದನೇ ತಾರೀಕು ನಾವು ಕೇಳ್ತಾರೆ ಡಿ ಸಿ ಅವರ ಆರ್ಡರ್ ಪ್ರಕಾರ ನಮ್ದು ಒಂದು ಕೋಟಿ ಹದಿನೇಳು ಲಕ್ಷ ಬಿಡುಗಡೆ. ಪದೇ ಪದೇ ನಾವು ರೋಡ್ ಬಂದ್ವಿ. ಇವ್ರೇನು ಹೇಳ್ತಾ ಇರೋದು, ಮರ ಗಿಡ ನಾವು ಡ್ಯಾಮೇಜ್ ಮೊದಲನೇ ಕಂತು ಕೊಟ್ಟಿದ್ವಿ, ಎರಡನೇ ಕಂತು ನಿಮ್ಗೆ ಎಷ್ಟೆಲ್ಲ ಬರ್ತದೆ. ಅಧಿಕಾರಿ ವರ್ಗನೇ ಬಂದಿಲ್ಲ, ಅಧಿಕಾರಿ ವರ್ಗನೇ. ಮೊದಲ ಕಾಲದಲ್ಲಿ ನಿಮಗೂ ಗೊತ್ತಿರೋ ವಿಚಾರ ಉದಾಹರಣೆ. ಇವಾಗ ನಾವು ಕೇಳ್ತಾರೆ ಅಂದ್ರೆ ಮೂರನೇ ತಾರೀಕಿಂದ ನಾವು ರಸ್ತೆಯನ್ನು ಬಂದ್ ಮಾಡಲ್ಲ, ಅವರ ಹತ್ರ ಹೋಗಿ ಗಾಡಿಗಳು ನಮ್ಮರಲ್ಲಿ ಓಡಾಡಬಾರ್ದು, ನಮ್ಮ ಪರಿಹಾರ ಕೊಡಿ ಅಂತೇಳಿ ನಾವು ಎಸ್ ಪಿ ಸಾಹೇಬರಿಗೆ ಎಲ್ರಿಗೂ ಡಿ ಸಿ ಸಾಹೇಬರಿಗೆಲ್ಲ ಲೆಟ್ರ್ ಕೊಟ್ಟು ಲೆಟ್ರ್ ಕೊಟ್ಟು ನಮಗೆ ಅನುಕೂಲ ಮಾಡಿಕೊಡಿ, ನಮ್ದು ಏನಿದೆ ಅದು ಮಾಡಿಕೊಡಿ ಅಂತೇಳಿ ಅವ್ರು ಕೇಳ್ತಾರೆ.
ಹ್ಮ್
ಅದನ್ನ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅವ್ರೇನು ಹೇಳ್ತಾರೆ, ಇವಾಗ ರೈತರು ಹೋಗ್ಬಿಟ್ಟಿದೆ ಜಮೀನು, ಮತ್ತೆ ನಾನು ವೆರಿಫಿಕೇಶನ್ ಮಾಡಬೇಕು, ಆಲ್ರೆಡಿ ವೆರಿಫಿಕೇಶನ್ ಮಾಡಿದೆ, ಮರಗಳು ಎಷ್ಟೋಗಿದೆ ಅಂತೇಳಿ ವರದಿ ಕೊಟ್ಟಿದ್ದಾರೆ. ಆ ವರದಿ ಅವ್ರಿಗೆ ಬೇಕಾಗಿದೆ. ಗೂಗಲ್ ಮ್ಯಾಪಲ್ಲಿ ನೋಡಬೇಕು, ಗೂಗಲ್ ಮ್ಯಾಪಲ್ಲಿ ನೋಡಿ ನಮ್ಗೆ ಪರಿಹಾರ ಕೊಡ್ತೀವಿ, ನಮಗೆ ನೀವು ಬಂದಿದ್ದೀರಾ ತಾಲೂಕಿನಲ್ಲಿ ಆಗಿದೆ, ನಮಗೆ ಇತ್ಯರ್ಥ ಆಗಿದೆ, ಇಲ್ಲ ಮೂರನೇ ತಾರೀಕಿಂದ ನಮ್ಮ ಹೋರಾಟಕ್ಕೆ ಅನುಮತಿ ಕೊಡಿ ಅಷ್ಟೇ ನಾವು ಕೇಳ್ತೀವಿ.
ಈಗ ಡಿ ಸಿ ಸರ್ ಹತ್ರ ಇರೋದು ಆರ್ಡರ್ ಆಗಿಲ್ಲ ಇನ್ನು.
ಆಗಿದೆ ಆಗಿದೆ,
ಅದೇ ಆಗಿದೆ, ಅದೇ ಆರ್ಡರ್ ಕೊಟ್ಟು
ನೀವು ಹೆಚ್ಚಿ ಹೆಚ್ಚಿನ ಪರಿಹಾರಕ್ಕೆ
ಡಿ ಸಿ ಸಾಹೇಬ್ರು ಆರ್ಡರ್ ಆಗೋಗಿದೆ. ಅಲ್ಲಲ್ಲ, ಅದು ಸೆಕೆಂಡ್, ಅದು ನಾವು ಇದು ಮರಗಿಡಗಳ ಪರಿಹಾರ ಎರಡನೇ ಕಂತು.
ಆರ್ಬಿಟ್ರೇಷನ್ ಬೆಳೆ ಬೆಳೆ
ಅದು ನಮ್ಮ ಕಡೆ ಏನಾಗಿದೆ ಅಂದ್ರೆ ಇವ್ರ ಅಕೌಂಟ್ ಬಂದ್ಬಿಟ್ಟಿದೆ ಚಿತ್ತೂರು.
ನೀವು ಕೇಳ್ತಾ ಇರೋದು ಇದನ್ನ.
ಹೌದು, ಅಷ್ಟೇ ನಾವು ಕೇಳ್ತಾ ಇರೋದು.
ನಿಧಾನ ಕೇಳ್ತಾರೆ.
ನೀವು ಯಾರ ಹತ್ರ ಚರ್ಚೆ ಮಾಡಿದ್ರೆ ಆಗ ನಾನು ಹೇಳಿದೆ, ಇಲ್ಲ ಸಂಬಂಧಪಟ್ಟ ಎಲ್ಲಾ ಇಲಾಖೆಯವ್ರನ್ನ ಕರೆಸಿ, ಮೊದಲು ಯಾರು ಮಾಡಿದ್ರು ಎಸ್ ಎಲ್ ಒ ಕರೆಸಿ, ಅವ್ರ ಫೈಲ್ಗಳೆಲ್ಲ ತಕಡಲ್ಲಿ ತಗೊಂಡ್ಬರ್ಲಿ, ಮುಖಾಮುಖಿ ಚರ್ಚೆ ಇಲ್ಲೇ ಮಾಡೋಣ. ರೈತರ ಜನ ತಪ್ಪಿದ್ರೆ ನಾವು ಪರಿಹಾರ ಕೇಳಲ್ಲ. ಎಲ್ಲ ವರದಿ ಕೊಟ್ಟಿದ್ದಾರೆ, ವರದಿ ಆಗಿದೆ, ಡಿ ಸಿ ಸಾಹೇಬರು ಆಗಿದ್ದಾರೆ, ಡಿ ಸಿ ಸಾಹೇಬ್ರ ಹತ್ರ ಹೋಗಿ ಇವರು ಮಾತಾಡೋ ಮಾತಾಡಿದ್ದಾರೆ, ಇಲ್ಲ ನಾವು ಮತ್ತೆ ನಿಮ್ಮ ಕೋರ್ಟಲ್ಲಿ ಹಾಕೊಂತೀವಿ ಅಂತೇಳಿ. ಡಿ ಸಿ ಸಾಹೇಬ್ರು ಒಂದೇ ಮಾಡ್ತಾರೆ, ಒಂದ್ಸರಿ ಆರ್ಡರ್ ಮಾಡಿದ್ಮೇಲೆ ನಮ್ಮ ಕೋರ್ಟಲ್ಲಿ ಮತ್ತೆ ಹಾಕೊಳಕ್ ಬರಲ್ಲ ನೀವು ಅಂತೇಳಿ ಅವ್ರು ಹಿಂಬರಹವನ್ನು ಕೊಟ್ಟಿದ್ದಾರೆ.
ಹ್ಮ್
ನಾವು ಕೇಳ್ತಾ ಇರೋದಂದ್ರೆ ಅಧಿಕಾರಿಗಳು ಕೊಟ್ಟಿರೋಂಥ ವರದಿ ಪ್ರಕಾರ ನಮ್ಮ ಹತ್ತು ಜನ ರೈತರು ಏನಿದೆ ಅದು ಬಿಡುಗಡೆ ಮಾಡಿ, ನಾವು ರೋಡ್ಗೂ ಬರೋದು ಬೇಡ, ಏನೂ ಬೇಡ. ಇನ್ನು ಆರ್ಬಿಟೇಷನ್ಸ್ ನಾವು ಡಿ ಡಿ ಸಿ ಅವರ ಹತ್ರ ನಾವು ಫೈಟ್ ಮಾಡ್ತೀವಿ.
ಒಂಬತ್ತು ಜನ ಮಾತ್ರ ಇದ್ದಾರೆ.
ಅದರಲ್ಲಿ ಇನ್ನೊಂದು ಬೇರೆ ಅದು ಆ ಏತ್ರಳ್ಳಿಯವ್ರು ಇಬ್ಬರು ಇದ್ದಾರೆ. ಏತ್ರಳ್ಳಿ ಅದು ಜಮೀನು ಬಂದು ಇಲ್ಲಿ ಇಲ್ಲಿಗೆ ಬರೋದು. ಅದು ಬಂದು ನಮ್ಮ ವಿಶ್ವಣ್ಣವರು ಇದರಲ್ಲಿ ಒಂದು ಸೇರ್ಕೊಂಡಿದೆ, ಇನ್ನೊಂದು ಮಾರಪ್ಪನವರು.
ಇಲ್ಲಿ ಒಂಬತ್ತು ಜನನೂ ಇದ್ದಾರಾ ಇದರಲ್ಲಿ?
ಎಲ್ಲ ಇದೆ, ಎಲ್ಲ ಇದ್ದಾರೆ.
ರಾಮೇಗೌಡ ಯಾರು? ಕುಮಾರ್, ನಟರಾಜ್.
ನಮ್ದೇ ರಾಮೇನ್ ಬರೋಕ್ಕಾಗಲ್ಲ. ಇವ್ರದ್ದು ಎರಡು ಸರ್ವೆ ನಂಬರ್.
ಇವ್ರಿಗೂ ಗ್ರ್ಯಾಂಟ್ ಆಗಿದೆಯಾ?
ಸಪ್ರೇಟ್.
ಒಂದೇ ಐಟಮಲ್ಲಿ ಡಿವೈಡ್ ಮಾಡ್ಕೊಂಡಿರೋದು.
ಇಲ್ಲ ಇಲ್ಲ, ಎರಡು
ಜಮೀನು ಎರಡು ಹತ್ರ ಇದೆ.
ಇಲ್ಲ, ಗ್ರ್ಯಾಂಟ್ ಆಗಿರೋದು. ರಾಜಣ್ಣ,
ನನ್ ನನ್
ಜನಾರ್ದನ್, ರಾಮಪ್ಪ,
ಅದೇ ಇದ್ದಾರೆ.
ನಿಮ್ ತಂದೆ ಗ್ರ್ಯಾಂಟ್ ಆಗಿರೋದಾ?
ಹ್ಮ್.
ತಗೊಂಡು ನೋಡಿಲ್ಲ ಗ್ರ್ಯಾಂಟ್.
ಟೂ ತ್ರೀ ಫೋರ್ ಇನ್ನೊಂದು ರೋಡ್ ಹೋಗುತ್ತೆ.
ಓಕೆ ಓಕೆ. ಜಗದೀಶ್,
ನನ್ನ ತಮ್ಮ
ವೆಂಕಟರಾಮಪ್ಪ, ಮಾರಪ್ಪ, ಇಬ್ಬರಿಗೆ ಒಂದ್ ಫ್ಯಾಮಿಲಿಯಲ್ಲಿ ಎರಡು ಗ್ರ್ಯಾಂಟ್ ಆಗಿದೆ.
ಗ್ರಾಂಟ್
ಗ್ರ್ಯಾಂಟ್ ಜಮೀನ survey number, survey number grant
ఒకటి ಸರ್ವೆ ನಂಬರು, ఒకటి ಗ್ರಾಂಟ್.
ಗ್ರ್ಯಾಂಟಾ? ನಮ್ಮ ಡಿ ಸಿ ಅವ್ರ ಹತ್ರ ನೀವು ಒಂದ್ಸರಿ ಡಿಸ್ಕಸ್ ಮಾಡಿ. ನಮ್ಮ ಆಡಳಿತ ಭಾಷೆ Kannada.
English English.